ಹುಬ್ಬಳ್ಳಿ ಸ್ವಯಂ ನಿವೃತ್ತಿ ಬಗ್ಗೆ ASP ಭರಮನಿ ರಿಯಾಕ್ಷನ್. ಸಿಎಂ ಸಿದ್ದರಾಮಯ್ಯ ಅವರು ಸಾರ್ವಜನಿಕವಾಗಿ ಹೊಡೆಯಲು ಕೈಯೆತ್ತಿದ್ದ ಪ್ರಕರಣ ಸಂಬಂಧ ಸ್ವಯಂ ನಿವೃತ್ತಿ ಕೋರಿ ಸರ್ಕಾರಕ್ಕೆ ಮನವಿ ಮಾಡಿರುವ ಧಾರವಾಡ ಎಸ್ಪಿ ನಾರಾಯಣ ಭರಮನಿ ಆ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇಂದು ಕರ್ತವ್ಯಕ್ಕೆ ಹಾಜರಾಗುವ ಮುನ್ನ ಮಾತನಾಡಿದ ಅವರು, ನನ್ನ ಮನಸ್ಸಿನ ಭಾವನೆಗಳನ್ನು ಮೇಲಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ತಿಳಿಯಪಡಿಸಿದ್ದೇನೆ. ಮೇಲಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ. ಸಿಎಂ ಹಾಗೂ ಗೃಹ ಸಚಿವರು ಮಾತನಾಡಿದ್ದಾರೆ. ಮುಂದಿನ ನಿರ್ಧಾರ ಸರ್ಕಾರ ಕೈಗೊಳ್ಳುತ್ತದೆ. ಈಗ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದೇನೆ ಎಂದು ಹೇಳಿದರು.
ಹೇಳಿ ಸರ್, ರಿಸೈನ್ ಮಾಡಿದ್ರು ಸರ್, ಸಿಎಂ ಅವ್ರಿಗೆ ಲೆಟರ್ ಬರೆದ್ರಿ.
ನಾನು ಶಿಸ್ತಿನ ಇಲಾಖೆಯಲ್ಲಿ ಇರೋದರಿಂದ ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ. Thank you.
ಅಲ್ಲ ಸರ್, ಏನಾದ್ರು ಈಗ ಅಕ್ಸೆಪ್ಟ್ ಮಾಡ್ತಾರ ಸರ್? ಏನಾದ್ರು ಸರ್, ಏನು ಸರ್?
ಸರ್ಕಾರ ನಿರ್ಧರಿಸ್ತದೆ.
ಸರ್ ಸರ್ ಮುಂದಿನ ನಡೆ ಸರ್ ಯಾವ ರೀತಿ ಸರ್? ಸರ್ ಸಂಪರ್ಕ ಮಾಡಿದ್ರು ಸರ್ ಬೆಳಗಿನ ಏನಾದ್ರು ಯಾರಾದ್ರು ಸಿಎಂ ಅದು ಸರ್? ಸರ್
ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಮತ್ತು ಮಾನ್ಯ ಗೃಹ ಸಚಿವರು ಸಾಹೇಬರು ಮಾತಾಡಿದರು. ಹೀಗಾಗಿ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತೀನಿ.
ಏನಿಲ್ಲ, ನನಗೆ ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡಿದರು.
ಹಾಂ ಸರ್.
ಮೊನ್ನೆ ಸಿಎಂ ಸಾಹೇಬರು, ಹೋಮ್ ಮಿನಿಸ್ಟರ್ ಸಾಹೇಬರು ಮಾತಾಡಿದರು.
ಹಾಂ ಸರ್.
ಈಗ ನಾನು ಆಫೀಸ್ ಡ್ಯೂಟಿ ಮಾಡ್ತೀನಿ. ನಾನು ಯಾವುದೋ ಮೀಡಿಯಾಕ್ಕೆ ಯಾವತ್ತೂ ಯಾವಾಗೂ ಮೀಡಿಯಾಕ್ಕೆ ಮಾತಾಡಿಲ್ಲ.
ಹಾಂ
ಅದು ಮಾತಾಡೋ ಪ್ರಶ್ನೆ ಬರೋಲ್ಲ. ಶಿಸ್ತಿನ ಇಲಾಖೆಯಲ್ಲಿದೆ. ನಮ್ಮ ಭಾವನೆಗಳು ನಮ್ಮ ಅಧಿಕಾರಿಗಳು ಹೇಳಿದ್ದೀವಿ. ಅದರ ನಂತರ ಸಾಹೇಬರು ಮುಖ್ಯಮಂತ್ರಿ, ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಮಾತಾಡಿದರು, ಹೋಮ್ ಮಿನಿಸ್ಟರ್ ಸಾಹೇಬರು ಭೇಟಿಯಾಗಿದ್ದರು.
ಹಾಂ ಸರ್.
ಈಗ ಡ್ಯೂಟಿ ಅಟೆಂಡ್ ಮಾಡ್ತಾ ಇದ್ದೇನೆ ಅಷ್ಟೇ. Thank you.
Yes sir.
ಸರಿ.
ನೋಡಿ, ಮೊನ್ನೆ ಬೆಳಗಾವದಲ್ಲಿ ನಡೆದಿರ್ತಕ್ಕಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಡೆದುಕೊಂಡಿರ್ತಕ್ಕಂಥ ರೀತಿ ಭಾಳ ಅಂದರೆ ಭಾಳ ಖೇದಕರವಾಗಿರ್ತಕ್ಕಂಥ ನಿಟ್ಟಿನಲ್ಲಿ ಅವ್ರು ನಡ್ಕೊಂಡಿದ್ದಾರೆ. ನೋಡಿ, ರಾಜಕಾರಣದಲ್ಲಿ ಇದ್ದಂಥ ಎಲ್ಲ ವ್ಯಕ್ತಿಗಳಿಗೆ, ಇನ್ಕ್ಲೂಡಿಂಗ್ ಎಲ್ಲ ಮುಖ್ಯಮಂತ್ರಿ ಆಗಲಿ ಮಂತ್ರಿಗಳಾಗಲಿ, ಅನೇಕ ಸಂದರ್ಭದಲ್ಲಿ ಅಲ್ಲಿ ಪ್ರೊಟೆಸ್ಟು ಇನ್ನೊಂದು ಮತ್ತೊಂದು ಮಗದೊಂದು ಇದ್ದೇ ಇರುತ್ತೆ. ಅದನ್ನೆಲ್ಲವನ್ನು ಕೂಡ ಸ್ವಲ್ಪ ಲೈಟರ್ ವೇದಲ್ಲಿ ಇಟ್ಕೊಂಡು ಮಾಡಿದರೆ ಸರಿಯಾಗ್ತದೆ. ಆದರೆ ಭಾಳ ದುರ್ದೈವ ಅಂತಂದರೆ ಒಬ್ಬ ಭರಮನಿ ಅಂತಕ್ಕಂಥ ಒಳ್ಳೆ ಆಫೀಸರ್ಸ್, ಖಡಕ್ ಆಫೀಸರ್ ಅಂತೇಳಿ ಹೆಸರು ಪಡ್ಕೊಂಡವರು, ತಮ್ಮದೇ ಆಗಿರ್ತಕ್ಕಂಥ ಸ್ವಾಭಿಮಾನದಿಂದ ಬದುಕ್ತಂಥವ್ರ ಮೇಲೆ ಇವತ್ತು ವಿನಾಕಾರಣ ಕೈ ಎತ್ತತಕ್ಕಂಥ ಕೆಲಸ. ಅದ್ರಾಗ ನಾನು ಅನೇಕ ಅದರ ವಿಷಯಗಳನ್ನು ಕೂಲಂಕುಷವಾಗಿ ನಾನು ಯೋಚನೆ ಮಾಡಿದಾಗ ಅವ್ರದ್ದು ಆ್ಯಕ್ಚುಲಿ ಡ್ಯೂಟಿನೂ ಇದ್ದಿದ್ದಿಲ್ಲ. ಸ್ಟೇಜ್ ಡ್ಯೂಟಿ ಇದ್ದಿದ್ದ ಬೇರೆಯವ್ರದ್ದು, ಇವ್ರ ಡ್ಯೂಟಿನೂ ಇದ್ದಿದ್ದಿಲ್ಲ. ಬರೆಯವರು ಇನ್ಫಾರ್ಮ್ ಆಗಿದಾರೆ ಅಂತಕ್ಕಂಥ ಕಾರಣಕ್ಕಾಗಿ ನಮ್ಮ ಮುಖ್ಯಮಂತ್ರಿಗಳು ಕರೆದ್ರು ಹೋಗಲಿಲ್ಲ, ಸರಿಯಲ್ಲ ಅಂತಕ್ಕಂಥ ಕಾರಣಕ್ಕೆ ಇವ್ರು ಹೋಗಿ ನಿಂತರು ಇವ್ರ ಮೇಲೆ ಕೈ ಎತ್ತತಕ್ಕಂಥ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಹೀಗಾಗಿ ಅವರ ಮನಸ್ಸಿಗೆ ಇವತ್ತು ಭಾಳ ಖೇದ ಆಗೈತೆ ಅಂತಕ್ಕಂಥ ಭಾವನೆ ನನಗೆ ಗೊತ್ತಿದೆ. ಯಾಕಂದರೆ ಒಬ್ಬ ಒಳ್ಳೆ ಆಫೀಸರ್ ಇದ್ದಂಥವ್ರು ಈ ರೀತಿಯಾದಂಥ ಘಟನೆ ನಡೆದಾಗ ಅವ್ರ ಮನೆಯಲ್ಲಾಗಲಿ ಅವ್ರ ಇಡೀ ಫ್ಯಾಮಿಲಿಯಲ್ಲಾಗಲಿ ಎಲ್ಲರಿಗೂ ಕೂಡ ಒಂದಿಷ್ಟು ಆಘಾತ ಆಗಿರ್ತೈತಿ. ಆ ನಿಟ್ಟಿನಲ್ಲಿ ಬಹುಶಃ ಅವರು VRS ಅನ್ನು ಅಪ್ಲೈ ಮಾಡಿರ್ಬೋದು ಅಂತಕ್ಕಂಥ ಅನಿಸಿಕೆ ಬಂದೈತಿ. ಬಟ್ ಇದು ನಡೆದಿರ್ತಕ್ಕಂಥ ಸಂಗತಿ ಯಾವುದೇ ಕಾರಣಕ್ಕೂ ಕ್ಷಮೆಗೆ ಅರ್ಹವಲ್ಲದ.
ಅನ್ನೋದನ್ನ ಭಾಳ ಸ್ಪಷ್ಟ ಹೇಳಕ್ಕೆ.
ಸರ್, ಈಗೆಲ್ಲ ಮುಗಿದೋಗಿಂದ ಸಿಎಂ ಆಗಿ ಹೋಮ್ ಮಿನಿಸ್ಟರ್ ಎಲ್ಲ ಮನವೊಲಿಕೆ ಪ್ರಯತ್ನ ಮಾಡ್ತೀರಿ, ಸರಿನಾ ಅಂತ?
ನೋಡಿ, ಇವತ್ತು VRS ಕೊಟ್ಟ ಮೇಲೆ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಾಗಿರ್ತೈತೆ ಇನ್ನು ಇದು ಸಮಸ್ಯೆ ಆಕೈತಿ ಅಂತಕ್ಕಂಥ ಭಾವನೆ ಬಂದಾಗ ಈಗ ಗೃಹ ಸಚಿವರಾಗಲಿ, ಉಳಿದ ಸಚಿವರಾಗಲಿ ಅಥವಾ ಮುಖ್ಯಮಂತ್ರಿಗಳಾಗಲಿ ಖರ್ಚು ಮಾತಾಡೋದ್ರಿಂದ ಆಗಲಿಲ್ಲ. ನಿಮ್ಗೇನಾದರೂ ಆ ರೀತಿಯಾದಂಥ ನಿಮಗೆ ನಿಜವಾಗ್ಲೂ ಕೂಡ ನಾನು ಮಾಡಿದ್ದು ತಪ್ಪು ಅಂತ ಅನ್ಸಿತ್ತಂದ್ರೆ ಅವತ್ತೇ ತಕ್ಷಣ ಅಲ್ಲೇ ಬೆಳಗಾವದಲ್ಲಿದ್ದಂಥ ಸಂದರ್ಭದಲ್ಲಿ ಕರೆಸಿ ಅವ್ರಿಗೆ ಮಾತಾಡಿ ಏನಾಗೈತಪ್ಪ ಅಂತಂತ ಹೇಳಿದ್ರೆ ಬಹುಶಃ ಇದು ಈ ಹಂತಕ್ಕೆ ಹೋಗ್ತಿರ್ಲಿಲ್ಲ. ನೀವು ಈ ಸಮಸ್ಯೆ ಆದಮೇಲೂ ಕೂಡ ಹಲವಾರು ದಿವಸಗಳ ಮೋಸ್ಟ್ಲಿ ಹಲವಾರು ತಿಂಗಳು ಬಿಟ್ಟ ಮೇಲೂ ಕೂಡ ಒಬ್ಬ ಒಳ್ಳೆಯ ಅಧಿಕಾರಿ ಈ ರೀತಿಯಾದಂಥ ಸಂದರ್ಭದಲ್ಲಿ ಯಾರೂ ನೀವು ಕರೆಯಂಗಿಲ್ಲ, ಮಾತಾಡ್ಸಂಗಿಲ್ಲ ಅಂತ ಹೇಳಿದಾಗ ಸಾಮಾನ್ಯವಾಗಿ ಯಾರೋ ತಮ್ಮ ಆತ್ಮಸ್ಥೈರ್ಯ ಬದುಕುವಂಥವ್ರು ಇರ್ತಾರೆ, ಅವರಿಗೆ ಘಾಸಿ ಆಗೇ ಆಗುತ್ತೆ, ನೋವು ಆಗೇ ಆಗುತ್ತೆ. ಹಿಡಿದಿಟ್ಕೊಂಡು ನೋಡ್ತಿರ್ತಾರೆ, ಯಾರೋ ಕೂಡ ಬರ್ತಾರ, ಕೇಳ್ತಾರೆ, ಮಾತಾಡ್ತಾರೆ ಅನ್ನೋಂಥ ಭಾವನೆ ಒಳಗೆ ಇರ್ಬೋದು. ಅದು ಯಾವಾಗ ಸರ್ಕಾರದಿಂದ ಸ್ಪಂದನೆ ಸಿಕ್ಕಿಲ್ಲ ಅಂತ ಗೊತ್ತಾಯ್ತು, ಅವಾಗ ಅವರು VRS ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸರ್ಕಾರ ಈಗ ಅದನ್ನು ತೇಪೆ ಬೆಳೆಯುವಂಥ ಕೆಲಸಕ್ಕೆ ಪ್ರಯತ್ನ ಮಾಡಿದರೆ ಇನ್ಯಾವುದೂ ಕೂಡ ಫಲಿತಾಂಶ ಸಿಗೋದು ಭಾಳ ಕಠಿಣ ಅಂತ ಅನಿಸ್ಬೋದು ನನಗೆ. ಯಾಕಂದರೆ ಅವರೊಬ್ಬ ಸ್ವಾಭಿಮಾನಿ ಅಧಿಕಾರಿಯಾಗಿ ಇವತ್ತಿನವರೆಗೂ ಕೂಡ ಬದುಕ್ತಂಥವ್ರು ಇದ್ದಾರೆ, ಸ್ವಾಭಿಮಾನಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಯಾವುದೇ ರೀತಿ ಅನೇಕ ಸಂದರ್ಭದಲ್ಲಿ ಪೊಲಿಟಿಕಲ್ ಪ್ರೆಷರೈಸ್ ಬಂದೇ ಬರುತ್ತೆ, ಆದರೆ ಅವನ್ನೆಲ್ಲವನ್ನು ಕೂಡ ಮೆಟ್ಟಿ ನಿಂತು ತಮ್ಮ ಕ್ಷೇತ್ರದಲ್ಲಿ ತಮ್ಮ ವ್ಯಾಪ್ತಿಯಲ್ಲಿ ಏನು ಕೆಲಸ ಮಾಡಬೇಕು ಆ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಭರಮನಿಯವರು ಮಾಡಿದ್ದಾರೆ. ಹೀಗಾಗಿ ಅವರು VRS ಕೊಟ್ಟಿದ್ದು ಸೂಕ್ತ ಅಂತ ನನಗೆ ಅನ್ಸುತ್ತೆ.